ಪರಮ ಪೂಜ್ಯ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಚರಣಕಮಲಗಳಲ್ಲಿ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸಿ, ಸುಧಾದ ಬಗ್ಗೆ ಹೇಳಬೇಕು ಅಂದರೆ ರಾಘವೇಂದ್ರ ಸ್ವಾಮಿಗಳವರು ಸುಧಾದ ಬಗ್ಗೆ ಬಹಳ ಒಳ್ಳೆ ಮಾತನ್ನು ಹೇಳಿದ್ದಾರೆ. ಪ್ರತ್ಯಕ್ಷರಂ ಪ್ರತಿಪದಂ ಅನೇಕಾಕೂತ ಗರ್ಭಿತ ಪ್ರತಿಭಾತಿ ಸುಧಾ ಅಥಾಪಿ ಗ್ರಂಥಾಲ್ಪತ್ವಾಯ ನೋಚ್ಯತೆ. ಸುಧಾ ಗ್ರಂಥ ಅವಲೋಕನ ಮಾಡಿದರೆ ಅಕ್ಷರ ಅಕ್ಷರದಲ್ಲಿ ನಮಗೆ ವಿಶೇಷ ಕಾಣಿಸ್ತಾ ಇದೆ, ಒಂದೊಂದು ಪದ ಪದದಲ್ಲಿಯೂ ಕೂಡ ವಿಶೇಷ ಅರ್ಥ ಕಾಣಿಸ್ತಾ ಇದೆ, ವಾಕ್ಯ ವಾಕ್ಯಗಳಲ್ಲಿ ವಿಶೇಷ ಅರ್ಥ ಕಾಣಿಸ್ತಾ ಇದೆ. ಆದರೆ ಗ್ರಂಥಾಲ್ಪತ್ವಾಯ ನೋಚ್ಯತೆ, ಗ್ರಂಥ ಸಣ್ಣದಾಗಿರಲಿ ಅನ್ನೋ ಕಾರಣದಿಂದ ನಾವು ಅದನ್ನು ಹೇಳ್ತಾ ಇಲ್ಲ. ಒಂದು ಸಲ ಅರ್ಥ ಮೇಲ್ನೋಟಕ್ಕೆ ಅರ್ಥ ಮಾಡಿಕೊಳ್ಳಿಕ್ಕೆ ಎಷ್ಟು ಬೇಕೋ ಅಷ್ಟು ಹೇಳಿದ್ದೇವೆ ಅಂತ ರಾಘವೇಂದ್ರ ಸ್ವಾಮಿಗಳು ಹೇಳಿದ್ದಾರೆ. ಒಂದು ಬಾರಿ ಸುಧಾ ಓದಿದ ಮೇಲೆ ಮತ್ತೆ ಮತ್ತೆ ನಮಗನಿಸ್ತದೆ, ರಾಘವೇಂದ್ರ ಸ್ವಾಮಿಗಳು ಹೇಳಿದರು ಪ್ರತಿ ಅಕ್ಷರದಲ್ಲಿ ಪ್ರತಿ ಪದದಲ್ಲಿ ಅನೇಕ ಅಭಿಪ್ರಾಯ ತುಂಬಿದೆ ಅಂತ ಹೇಳಿದರು, ಅವರು ಹೇಳಲಿಲ್ಲ, ಏನು ಮಾಡೋದು ಅಂತ ಬಹಳ ಚಿಂತೆ. ನಮಗೆ ಮಾತ್ರ ಅಲ್ಲ, ಬಹಳ ಪಂಡಿತರಿಗಿರಬಹುದು. ಎಷ್ಟು ಏನು ಅಭಿಪ್ರಾಯ ಇರಬಹುದು. ರಾಯರ ಮಾತಂತೂ ಸುಳ್ಳಲ್ಲ. ರಾಘವೇಂದ್ರ ಸ್ವಾಮಿಗಳು ಏನು ಹೇಳಿದರೂ ಕೂಡ ಬರೇ ಮುಖಸ್ತುತಿಗೆ ಹೇಳುವವರಲ್ಲ. ಸತ್ಯ ಧರ್ಮ ರಥಾಯಚ, ಸತ್ಯದಲ್ಲಿ ನಿಷ್ಠೆ ಅವರಿಗೆ, ಸತ್ಯವಾದ ಮಾತೇ ಹೇಳಿದ್ದಾರೆ. ಪ್ರತಿ ಅಕ್ಷರ ಪ್ರತಿ ಪದದಲ್ಲಿ ಅನೇಕ ಅಭಿಪ್ರಾಯ ಇದೆ ಅಂತ. ಆದರೆ ಅದು ಹೇಗೆ ತಿಳ್ಕೊಳ್ಬೇಕು? ಬಹಳ ಚಿಂತೆ ಆದದ್ದನ್ನು ನೋಡಿ ರಾಘವೇಂದ್ರ ಸ್ವಾಮಿಗಳೇ ಸತ್ಯಾತ್ಮ ತೀರ್ಥರ ರೂಪದಲ್ಲಿ ಪ್ರತಿ ಅಕ್ಷರಕ್ಕೆ, ಪ್ರತಿ ಪದಕ್ಕೆ, ಪ್ರತಿ ವಾಕ್ಯಕ್ಕೆ ಅನೇಕ ಅಭಿಪ್ರಾಯ ಇದೆ ಅಂತ ನಾನು ಹೇಳಿದ್ದೆ, ಸುಳ್ಳು ಹೇಳಿದ್ದೀನಿ ಅಂತ ತಿಳ್ಕೋಬೇಡಿ, ಇನ್ನೊಂದು ರೂಪದಿಂದ ಬಂದು ಹೇಳ್ತೇನೆ ಅಂತ ಈ ರೂಪದಿಂದ ಬಂದು ಹೇಳ್ತಾ ಇದ್ದಾರೆ ಅಂತ ನಮಗೆ ಭಾಸಮಾನವಾಗ್ತಾ ಇದೆ. ಯಾರಾದರೂ ಕೇಳಬಹುದು, ಒಂದು ಸುಧಾಮಂಗಳಕ್ಕೂ ನೀವು ಬಂದಿಲ್ಲ, ನಿಮಗೆ ಹೇಗೆ ಗೊತ್ತಾಯಿತು ಅಂತ. ಇದೇ ಮೊದಲನೇ ಬಾರಿ ಬರ್ತಾ ಇರೋದು. ಆದರೆ ನಾವು ಸುಧಾಮಂಗಳಕ್ಕೆ ಬರದೇ ಇದ್ದರೂ ಕೂಡ ದೈಹಿಕವಾಗಿ ಬಂದಿಲ್ಲ ಹೊರತು ಮನಸ್ಸೆಲ್ಲ ಇಲ್ಲೇ ಇತ್ತು, ಕಿವಿಯೆಲ್ಲ ಇಲ್ಲೇ ಇತ್ತು. ಸುಧಾದಲ್ಲಿ ಎಷ್ಟು ಅರ್ಥಗರ್ಭಿತವಾಗಿದೆ ಅಂತ ಅದು ನಂದಲ್ಲ, ಸ್ವಾಮಿಗಳು ಹೇಳಿದ್ದನ್ನೇ ಹೇಳ್ತೇನೆ ಅಷ್ಟೇನೆ, ಬೇರೇನು ಹೇಳಲಿಕ್ಕೆ ಉಳಿಸಿಲ್ಲ ಅವರು. ಇನ್ನೇನಾದರೂ ಸುಧಾಮಂಗಳದಲ್ಲಿ ಹೇಳಿದ್ರು ಹೊಸ್ತೆ ಹೇಳಿರ್ತಾರೆ, ಅವರೇ ಹೇಳಬೇಕಷ್ಟೇ ಹೊರತು ಇನ್ನೊಬ್ರು ವಿಚಾರ ಮಾಡಿದರೆ ಹೊಳೆಯೋದಿಲ್ಲ.